ಹಲೋ ಹಾಯ್ ನಮಸ್ಕಾರ. ನಮ್ಮ ಚಾನಲ್ನ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಫಸ್ಟ್ ಟೈಮ್ ನೋಡ್ಕೊಳ್ಳೋರು ಖಂಡಿತವಾಗ್ಲೂ ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮ ಚಾನಲ್ನ ನೋಡಿ ಅಂತಲೇ ಹೇಳ್ತಾ ಇದ್ದೀನಿ. ತುಂಬ ಈ ಕಡೆ ninadena ಸ ಇವತ್ತಿನ ಸಂಚಿಕೆಯಲ್ಲಿ ಏನಾಗ್ತಾ ಇದೆ ಅಂತ ನೋಡೋಣ ಬನ್ನಿ. ಒಂಥರ ಚೆನ್ನಾಗಿದೆ ಅಂತಲೇ ಹೇಳ್ಬೋದು ಸ್ಟೋರಿಲಿ. ಇವನೇ ಇವಳು ಅಪೋಸಿಟು, ಹಾಗೆ ಇವನೇ ಇವನೇ ಮತ್ತು ಏನು ಅಂದರೆ ವಿಕ್ರಮೇ ಕೂಡ ವೇದಂಗೆ ಸಪೋರ್ಟ್ ಮಾಡಿ ಮತ್ತು ಹೆಲ್ಪ್ ಮಾಡೋ ಅಂಥ ವ್ಯಕ್ತಿ ಕೂಡ ಆಗಿರ್ತಾನೆ ಅಂತಲೇ ಹೇಳ್ಬೋದು. ಈ ಕಡೆ ವೇದಂಗೂ ಮತ್ತು ವಿಕ್ರಮ್ಗೂ ಹೇಗೆ ಕನೆಕ್ಷನ್ ಮೂಡ್ತಾ ಇದೆ ಅಂತ ನಾವು ಇವಾಗ ನೋಡ್ತಾ ಇದ್ದೀವಿ ಅಂತಲೇ ಹೇಳ್ಬೋದು. ಈ ಕಡೆ ಏನಾಗ್ತಾ ಇದೆ ಅಂದರೆ ninadena ಇಂದಿನ ಸಂಚಿಕೆಯಲ್ಲಿ ಏನಾಗ್ತಾ ಇದೆ ಅಂದರೆ, ಈ ಕಡೆ ಅವರು ಹುಡುಗನ ಕಡೆಯವರು ಬೇಡ ನಮಗೆ ಇವಳು ಬೇಡ ಅವಳು ಬೇಡ ಅಂತ ಬೇಡ ಅಂತ ಹೋಗ್ಬಿಡ್ತಾರೆ. ಹೋದಾಗ ಈ ಕಡೆ ಅವಳು ಚಿಕ್ಕಮ್ಮ ಬಂದ್ಬಿಟ್ಟು ಚಿಕ್ಕಮ್ಮ ಬಂದು ಇವಳನ್ನ ವೇದನ ತುಂಬಾನೇ ಬೈತಾಳೆ. ನಿನ್ನಿಂದಾನೇ ಈ ಥರ ಆಗಿರೋದು, ಯಾವಾಗಲೂ ನಿನ್ಗೆ ಇದೇ ಅಲ್ವಾ ಬೇಕಾಗಿರೋದು, ಬಂದ್ಬಿಡ್ತೀಯ ಬರಬೇಡ ಅಂತ ಎಷ್ಟು ಸತಿ ಹೇಳಿದ್ದೀನಿ ನಿನಗೆ, ಒಳಗೆ ಮುಚ್ಕೊಂಡು ಕೂತ್ಕೊಳ್ಳೋಕೆ ಆಗಲ್ವಾ ನಿನಗೆ, ಹೀಗೆ ಮಾಡಬೇಕಾ, ಎಷ್ಟು ಎಷ್ಟು ದಿನ ಅಂತ ನನ್ನ ಮಗಳಿಗೆ ಈ ಥರ ಕಾಡ್ತೀಯ ನೀನು ಅಂತ ಹೇಳ್ಬಿಟ್ಟು ಬೈತಾಳೆ. ಅಲ್ಲ ಚಿಕ್ಕಮ್ಮ, ನಾನು ಏನೋ ಕಾರಣಕ್ಕೆ ಬಂದಿದ್ದೆ, ಅದಕ್ಕೆಲ್ಲ ಬಂದಿರೋದಂತ. ನೀನು ಏನೇ ಕಾರಣಕ್ಕೆ ಬಂದಿರು ಇವಾಗ ಬರಬೇಡ ಅಂತ ಹೇಳಿದ್ದೆ ತಾನೇ ನಾನು, ಇವಾಗ ಏನಕ್ಕೆ ಬಂದೆ ನೀನು, ಹೇಳೋಕ್ಕಾಗಲ್ವಾ? ಅಯ್ಯೋ ನನ್ನ ಗಂಡನ ಅಣ್ಣನೇ, ನೀನು ನಿನಗೆ ಹೇಳೋಕ್ಕಾಗಲ್ವಾ, ನಿನ್ನ ಮಗಳನ್ನ ನಿನ್ನ ಮನೇಲಿ ಇಟ್ಕೊಳ್ಳೋಕ್ಕಾಗಲ್ವಾ ಅಂತ ಅವ್ರ ಅಪ್ಪ ಅಮ್ಮ ಕೂಡ ಬೈತಾರೆ. ಹಾಗೆ ಈ ಕಡೆ ಅವರಮ್ಮ ಬರ್ತಾರೆ. ಅವರಮ್ಮ ಬಂದ್ಬಿಟ್ಟು ಅವರಮ್ಮ, ಏ ದೇವಕಿ ನೀನು ಸುಮ್ಮನಿರೋಕ್ಕಾಗಲ್ವಾ, ನಮಗೂ ನಮ್ಮ ಅಂಗಡಿನ ಕಳ್ಕೊಂಡಿರೋ ನೋವಿದೆ, ತುಂಬ ನೋವಾಗ್ತಾ ಇದೆ ನಮಗೂ, ನಿನ್ನಂಗೆ ನೋವಾಗ್ತಾ ಇದೆ, ನಾವೇನು ಮಾಡೋಕ್ಕಾಗತ್ತೆ, ನಾವು ಸುಮ್ಮನಿಲ್ವಾ, ನಿನ್ನ ಮೇಲೆ ನಿನ್ನ ಥರನೇ ಕೂಗಾಡ್ತಾ ಇದ್ದೀವಾ, ಸುಮ್ಮನಿರು ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಆದರೂ ಈ ಕಡೆ ಈ ದೇವಕಿ ಅವರು ಕೇಳೋದೇ ಇಲ್ಲ, ಮತ್ತೆ ಕೂಗಾಡ್ತಾ ಇರ್ತಾರೆ. ಅವ್ರ ಅವರು ದೊಡ್ಡ ಮಗಳು ಬಂದ್ಬಿಟ್ಟು, ಅಮ್ಮ ಸುಮ್ಮನಿರಮ್ಮ, ಅವಳೇನು ಮಾಡೋಕ್ಕಾಗುತ್ತೆ, ಅವಳು ಇದಕ್ಕೆ ಕಾರಣ ಅಲ್ಲಮ್ಮ, ಅವಳು ಐಶ್ವರ್ಯನ ಹಣೆ ಬರದಲ್ಲಿ ಆ ಥರ ಆಗಬೇಕು ಅಂತ ಬರ್ದಿದೆ, ಅದಕ್ಕಾಗಿ ಹಾಗಾಗಿದೆ, ಏನು ಮಾಡೋಕ್ಕಾಗುತ್ತೆ, ಬಾರಮ್ಮ ನೀನು ಅಂತ ಹೇಳ್ಬಿಟ್ಟು ಕರ್ಕೊಂಡು ಹೋಗೋಕೆ ಇದು ಮಾಡ್ತಾಳೆ. ಏ ಸುಮ್ಮನಿರಮ್ಮ ನೀನು, ಇವಳಿಂದಾನೇ ಎಲ್ಲ ಆಗ್ತಾ ಇರೋದು ಅಂತ ಹೇಳ್ಬಿಟ್ಟು ಬೈತಾರೆ. ಬೈದು ಆ ಕಡೆ ಹೋಗ್ತಾರೆ. ಮತ್ತೆ ಈ ಕಡೆ ಸೌಂದರ್ಯ ಅವ್ರು ಬಂದ್ಬಿಟ್ಟು ಇವ್ರನ್ನ ವೇದ ವೈದ್ಯ ವೇದನ ಸಮಾಧಾನ ಮಾಡ್ತಾರೆ. ವೇದನ ಸಮಾಧಾನ ಮಾಡಿದಾಗ ಹೋಗ್ಲಿ ಬಿಡೋಕೆ ಏನು ಮಾಡೋಕ್ಕಾಗುತ್ತೆ, ಹೋಗು ನೀನು ಐಶು ಐಶುನ ಸಮಾಧಾನ ಮಾಡು ಹೋಗು, ಅವ್ರ ಅಮ್ಮನ ಅವ್ರ ಚಿಕ್ಕಮ್ಮ ಹೇಗೆ ಅಂತ ನನಗೆ ಗೊತ್ತಲ್ವಾ, ಬಿಡು ಹೋಗು ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಹಾಗೆ ಈ ಕಡೆ ಮನೆಯವರೆಲ್ಲರೂ ತುಂಬಾ ಬೇಜಾರು ಮಾಡ್ಕೊಂಡಿರ್ತಾರೆ. ಬೇಜಾರು ಮಾಡ್ಕೊಂಡಿರೋರಿಗೆ ಎಲ್ಲರಿಗೂ ಸಮಾಧಾನ ಮಾಡ್ತಾಳೆ. ಹೋಗ್ಲಿ ಬಿಡಪ್ಪ, ಈಗ ನಾನು ಏನಾದ್ರು ಮಾಡೋಣ, ಏನಾದ್ರು ಸೊಲ್ಯೂಷನ್ ಕಂಡುಹಿಡಿಯೋಣ, ಅದಕ್ಕೆ ನಮ್ಮ ಅಂಗಡಿನ ನಾವು ಹೇಗೆ ವಾಪಸ್ ತಗೋಬೇಕು ಅಂತ ಯೋಚನೆ ಮಾಡೋಣ. ಅವರು ಸುಬ್ಬಣ್ಣ ಅವ್ರು ಎಲ್ಲೋ ಹೋಗಿದಾರಂತೆ, ಊರಲ್ಲಿ ಇಲ್ವಂತೆ, ಅವರ ಹೆಂಡತಿ ಜೊತೆನಾದರೂ ಮಾತಾಡೋಣ, ನಾವೆಲ್ಲ ಲೀಸ್ಗೆ ಹಾಕೊಂಡಿದ್ವಿ, ಯಾಕೆ ಹೀಗೆ ಮಾಡಿದ್ರು ಅಂತ ಕೇಳೋಣ ಅಂತ ಹೇಳ್ಬಿಟ್ಟು ಇವರು ವೇದ ಅವ್ರು ಹೇಳ್ತಾರೆ. ಸರಿ ಆಯಿತು ಬಾ ಪಾಪ ನಾವು ಹೋಗೋಣ ಅಂತ ಹೇಳ್ಬಿಟ್ಟು ಈ ಕಡೆ ಇವರು ಕರ್ಕೊಂಡು ಹೋಗ್ತಾ ಇರ್ತಾರೆ. ಹಾಗೆ ಈ ಕಡೆ ಏನಾಗುತ್ತೆ ಅಂದರೆ ದಾರಿ ಮಧ್ಯದಲ್ಲಿ ಹೇಗೋ ಏನೋ ಗೊತ್ತಿಲ್ಲ, ಆ ಗಾಡಿ ಕೆಟ್ಟೋಗುತ್ತೆ. ಗಾಡಿ ಕೆಟ್ಟೋದಾಗ ಪಾಪ ಏನಾಯಿತು ಅಂತ ಹೇಳ್ಬಿಟ್ಟು ಇವರು ಅವ್ರ ತಂದೆ ಕೇಳ್ತಾರೆ. ವೇದ ಅವ್ರ ತಂದೆ, ಏನಾಯ್ತಮ್ಮ, ಎಂತ ಎಂತಾಯ್ತು ಮಾರಾಯ್ತಿ ಏನಂತ ಕೇಳಿದಾಗ, ಎಂತ ಇಲ್ಲ ಪಾಪ, ಏನೋ ಆಯಿತು ಗೊತ್ತಾಗ್ತಾ ಇಲ್ಲ ಅಂತ ಹೇಳ್ಬಿಟ್ಟು ಇವ್ರು ಇಳಿದ್ಬಿಟ್ಟು ನೋಡ್ತಾ ಇರ್ತಾರೆ. ಅಷ್ಟೊತ್ತಿಗೆ ಹಿಂದೆಯಿಂದ ವಿಕ್ರಮ್ ಬರ್ತಾನೆ, ಏನೋ ಕತ್ಲಲ್ಲಿ ಇದು ಮಾಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಬಂದು ಏನಾಯಿತು ಅಂತೇಳಿ ಗಾಡಿ ರಿಪೇರಿ ಮಾಡೋಕೆ ಇದು ಮಾಡ್ತಾನೆ. ಯಾವಾಗಲೂ ಶುರು ಆಯ್ತು ನೋಡಮ್ಮ ನಿನಗೆ ಇವಾಗಿಂದ ಕಾಟ, ಇದೇ ಥರ ಕಾಟ, ಯಾವಾಗ್ಲೂ ಗಾಡಿ ಬಂದ ಥರ ನಿನ್ನ ಜೀವನ ಕೂಡ ಇದೇ ಥರ ನಿಂತೋಗುತ್ತೆ. ನಿನ್ನ ಕಾಪಾಡೋಕ್ಕೆ ಪ್ರತಿ ಸತಿ ನಾನು ಇವಾಗ ಬಂದಿದ್ದೀನಿ ಅಂತ ಪ್ರತಿ ಸತಿ ನಾನೇ ಬಂದು ನಿನ್ನ ಜೀವನನ ಕಾಪಾಡೋಕ್ಕಾಗಲ್ಲ, ಹುಷಾರಾಗಿರು, ಇನ್ಮೇಲೆ ಇನ್ಮೇಲೆ ಶುರು ಆಗುತ್ತೆ ನೋಡು ನಿನ್ನ ಜೀವನ ಹೀಗೆ ಎಲ್ಲ ಕಡೆ ನಿಂತು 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 ಓಡ್ತಾ ಇರುತ್ತೆ, ನೋಡ್ತಾ ಇರು ಅಂತ ಹೇಳ್ಬಿಟ್ಟು ಈ ಕಡೆ ಹೇಳ್ತಾ ಇರ್ತಾನೆ. ಹಾಗೆ ಗಾಡಿ ರಿಪೇರಿ ಮಾಡಿಬಿಟ್ಟು ಕೊಡ್ತಾನೆ, ಖುಷಿ ಆಗುತ್ತೆ. ಹಾಗೆ ವೇದ ಖುಷಿ ಆಗುತ್ತೆ. ವೇದ ಖುಷಿ ಆಗ್ಬಿಟ್ಟು ಈ ಕಡೆ ವಿಕ್ರಮ್ಗೆ ಟಾಂಗ್ ಕೊಡ್ತಾಳೆ. ಅಂದರೆ ನೀನು ನೀನು ಬಂದೆ ಅಂತ ಈ ಗಾಡಿ ಏನು ರಿಪೇರಿ ಆಗಲಿಲ್ಲ, ನಿನ್ನ ಸಹಾಯ ನನಗೆ ಬೇಕಾಗಿರಲಿಲ್ಲ ಮಾರಾಯ, ನೀನೇನೋ ಬಂದ್ಬಿಟ್ಟು ಸಹಾಯ ಮಾಡಿದ್ನಿ ಅಂತ ತುಂಬ ಬಿಲ್ಡಪ್ ತಗೋಬೇಡ ಅಂತ ಹೇಳ್ಬಿಟ್ಟು ವಿಕ್ರಮ್ಗೂ ಕೂಡ ಹೇಳ್ತಾಳೆ. ಅಯ್ಯೋ ಸ ನಾನು ಸಹಾಯ ಅಲ್ಲ, ಪಾಪ ಒಂಟಿ ಹುಡುಗಿ ಹೋಗ್ತಾ ಇದ್ದಾರೆ, ರಾತ್ರಿ ಹೋಗ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಸಹಾಯ ಮಾಡಿದ್ದೀನಿ, ಇದೇ ಥರ ಇನ್ನೊಂದು ಸತಿ ಸಹಾಯ ಮಾಡ್ತೀನಿ ಅಂತ ಅನ್ಕೋಬೇಡ, ಪ್ರತಿ ಸತಿನೂ ನಾನೇ ಬಂದು ನಿಂಗೆ ಸಹಾಯ ಮಾಡೋದು ಅಂತ ತೆಗೆದ್ಬಿಡು ನೀನು, ಇನ್ನೊಂದು ಸತಿ ಈ ಥರ ಆದರೆ ಬರಲ್ಲಮ್ಮ ನೋಡು, ಯೋಚನೆ ಮಾಡು, ಹುಷಾರಾಗಿ ಹೋಗು ಅಂತ ಹೇಳ್ಬಿಟ್ಟು ಹೇಳ್ತಾ ಇರ್ಬೇಕಾದ್ರೆ ಈ ಕಡೆ ಸರಿ ಆಯಿತು ಅಂತ ಹೇಳ್ಬಿಟ್ಟು ಗಾಡಿ ಚಾಲು ಆಗುತ್ತೆ. ಈ ಕಡೆ ಬರ್ತಾರೆ ಇವರು ಸುಬ್ಬಮ್ಮನ ಮನೆಗೆ ಬರ್ ಸುಬ್ಬಣ್ಣನ ಮನೆಗೆ ಬರ್ತಾರೆ. ಸುಬ್ಬಮ್ಮನ ಮನೆಗೆ ಬಂದ್ಬಿಟ್ಟು ಸುಬ್ಬಣ್ಣನ ಹೆಂಡತಿ ಜೊತೆ ಮಾತಾಡ್ತಾರೆ. ಏನಮ್ಮ ಏನು ಈ ಥರ ಮಾಡಿದ್ರಿ ನಮಗೆ, ನಾವು ಮಿಡ್ಲ್ ಕ್ಲಾಸ್ ಜನ ಅಲ್ವಾ, ಯಾಕಮ್ಮ ಹೀಗೆ ಮಾಡಿದ್ರಿ, ಯಾಕೆ ಸಹಿ ಹಾಕೊಟ್ರಿ, ನಾವು ಲೀಸ್ ಹಾಕೊಂಡಿದ್ವಲ್ಲ ದುಡ್ಡು ಕೊಟ್ಟು ಅಂತ ಕೇಳಿದಾಗ ಏನಮ್ಮ ಮಾಡೋದು ಅಂತ ಹೇಳ್ಬಿಟ್ಟು ಇವರು ಸುಬ್ಬಮ್ಮನ ಸುಬ್ಬಣ್ಣನ ಹೆಂಡತಿ ಅಳ್ತಾ ಇರ್ತಾರೆ. ಏನು ಮಾಡೋದು, ದುಡ್ಡು ಕೊಡ್ತೀನಿ ಅಂತ ಹೇಳಿದ್ರು, ಹಾಗೆ ಇಲ್ಲ ಅಂದರೆ ಅವ್ರು ಏನಾದ್ರು ಮಾಡ್ಬಿಡ್ತೀನಿ ಅಂತ ಆ ಥರ ನನ್ಗೆ ಭಯ ಹುಟ್ಸಿದ್ರು, ಇನ್ನೇನು ಮಾಡಲಿ ಅಮ್ಮ, ನಾನು ಅವ್ರನ್ನ ಎದುರು ಹಾಕೊಂಡು ನಂಗೆ ಬದುಕೋಕ್ಕಾಗಲ್ಲ, ಏನೋ ದುಡ್ಡು ಕೊಡ್ತಾರೆ ಏನಕ್ಕೋ ಒಂದು ಆಗುತ್ತೆ ಅಂತ ಹೇಳ್ಬಿಟ್ಟು ನಾನು ಈ ಥರ ಮಾಡಿದೆ ಅಮ್ಮ ಅಂತ ಹೇಳ್ಬಿಟ್ಟು ಇವರು ಹೇಳ್ತಾರೆ. ಸುಬ್ಬ ಸುಬ್ಬಣ್ಣನ ಹೆಂಡತಿ ಹೇಳ್ತಾರೆ. ಹೇಳಿದಾಗ ಅದೇ ಅಲ್ವಾ, ಇದೇ ಥರ ಅಲ್ವಾ ರೌಡಿ ಜಮ್ಮು ಎಲ್ಲಾದರೂ ನಡೆಯುತ್ತೆ ಅಂತ ಹೇಳ್ತಾರಲ್ವಾ, ಕೆಲವೊಂದು ಕಡೆ ನಡೆಯಲ್ಲ, ಕೆಲವೊಂದು ಕಡೆ ಏನಾಗುತ್ತೆ ಪಾಪ ಬಾಯಿ ಸತ್ತವ್ರು ಇರ್ತಾರೆ, ಏನು ಮಾಡೋಕ್ಕಾಗಲ್ಲ. ಕೆಲವು ಜನಕ್ಕೆ ಹೆದರ್ಸಿದ್ರೆ ಬೆದರಿಸಿದ್ರೆ ಅವ್ರು ಏನಾದ್ರೂ ಕೊಟ್ಬಿಟ್ಟು ಸುಮ್ಮನೆ ಆಗಬೇಕಾಗುತ್ತೆ. ಆ ಥರ ಆ ಥರ ಎದುರು ಹಾಕೊಳ್ಳೋದಕ್ಕೂ ಆಗಲ್ಲ, ಎದುರು ಹಾಕೊಂಡು ಬದುಕಕ್ಕಂತೂ ಮೊದಲೇ ಆಗಲ್ಲ. ಅದಕ್ಕೆ ಅವ್ರು ಸುಬ್ಬಮ್ಮಣ್ಣ ಸುಬ್ಬಣ್ಣನ ಹೆಂಡತಿ ಏನು ಮಾಡ್ತಾರೆ ಅಂದರೆ ಸಹಿ ಮಾಡಿಕೊಟ್ಟಿದ್ದೀನಿ ಅಂತ ಈ ಕಡೆ ವೇದಂಗೆ ಹೇಳ್ತಾರೆ. ವೇದಂಗೆ ಹೇಳಿದಾಗ ಅಯ್ಯೋ ಇನ್ನೇನು ಮಾಡೋದಮ್ಮ, ಹಾಗಲ್ಲಮ್ಮ, ನಮಗೆ ನಾವು ಮಿಡ್ಲ್ ಕ್ಲಾಸ್ ಜನ ಅಲ್ವಾ, ದುಡ್ಡು ಕೊಟ್ಟಿದ್ವಿ ಅಲ್ವಾ, ನಾವು ಕಷ್ಟಪಟ್ಟು ದುಡ್ಡು ಕೊಟ್ಟಿದ್ವಿ ಅಲ್ಲ ಅಂದಾಗ ಈ ಕಡೆ ಅವಳು ಅಳ್ತ ಅಳಕ್ಕೆ ಸ್ಟಾರ್ಟ್ ಮಾಡ್ತಾಳೆ. ಇಲ್ಲ ಅಮ್ಮ ನೀವು ಅಳಬೇಡಿ, ನಾವು ದುಡ್ಡು ಕೊಡಿ ಅಂತ ನಾವು ಕೇಳ್ತಾ ಇಲ್ಲ ನಿಮಗೆ, ಅಂದರೆ ಕೆಟ್ಟದ್ರ ವಿರೋಧನಾದರೂ ನಾವು ಹೋರಾಡಬೇಕಲ್ವಾ ಅಮ್ಮ ಅಂತ ಕೇಳಿದಾಗ ಈ ಕಡೆ ಅವರು ಸುಬ್ಬಣ್ಣನ ಹೆಂಡ್ತಿ ಹೇಳ್ತಾರೆ, ಏನಮ್ಮ ನೀನು ಹೇಳ್ತಾ ಇದೀಯಾ, ಅವರು ಸಿಟ್ಟು ಬಂದರೆ ನಮ್ಮನ್ನು ಸಾಯ್ಸೋಕ್ಕೂ ಸಾಯ್ಸೋಕ್ಕೂ ಹೆದರಲ್ಲ, ಅವ್ರನ್ನ ವಿರೋಧ ಹಾಕೊಂಡು ನಾವು ಬದುಕಕ್ಕಾಗುತ್ತಾ ಅಮ್ಮ, ಅದಕ್ಕೆ ನಾನು ಬೇಡ ಅಂತ ಕೊಟ್ಬಿಟ್ಟಮ್ಮ ಸಹಿ ಮಾಡಿ, ತಪ್ಪಾಯ್ತಮ್ಮ ಸಾರಿ ಅಮ್ಮ ಅಂತ ಕೇಳ್ತಾ ಇರ್ತಾರೆ. ಬಿಡಿ ಅಮ್ಮ ಹೋಗ್ಲಿ ಅಂತ ಈ ಕಡೆ ಇನ್ನೇನು ಮಾಡೋದು, ನಾವೇ ಮತ್ತೇನಾದರೂ ದಾರಿ ನೋಡೋಣ ಅಂತ ಹೇಳ್ಬಿಟ್ಟು ಯೋಚನೆ ಮಾಡಿ ಇದು ಮಾಡ್ತಾ ಇರ್ತಾರೆ. ಈ ಕಡೆ ಈ ವಿಕ್ರಮ್ನ ತೋರಿಸ್ತಾರೆ. ವಿಕ್ರಮ್ ಅವರು ಶೆಟ್ರ ಹತ್ರ ಬಂದ್ಬಿಟ್ಟು ಶೆಟ್ರಿಗೆ ಹೇಳ್ತಾ ಇರ್ತಾರೆ, ಶೆಟ್ರೆ ಆ ಹುಡುಗಿ ಇದ್ಲ, ಆ ಹುಡುಗಿಗೆ ಒಂದು ಗತಿ ತೋರ್ಸ ಬಂದಿದ್ದೀನಿ ನಾನು, ಅವಳಿಗೆ ಅಂತ ಇರೋದು ಒಂದೇ ಒಂದು ಅಂಗಡಿ, ಆ ಒಂದು ಅಂಗಡಿನೂ ನಾನು ಕಿತ್ಕೊಂಡ್ಬಿಟ್ಟಿದ್ದೀನಿ, ಅವ್ನ ಜೀವನ ಜೀವನಕ್ಕೆ ಆಧಾರ ಆಗಿರೋದೇ ಆ ಅಂಗಡಿ, ಅದನ್ನು ನಾನು ಕಿತ್ಕೊಂಡ್ಬಿಟ್ಟಿದ್ದೀನಿ ಅಂತ ಈ ಕಡೆ ವಿಕ್ರಮ್ ಶೆಟ್ಟಿ ಅವ್ರಿಗೆ ಹೇಳ್ತಾ ಇರ್ತಾನೆ. ಓ ಹಾಗೆ ಮಾಡ್ದ, ಒಳ್ಳೆ ಕೆಲಸ ಮಾಡಿದೆ, ಅವಳಿಗೆ ಸರಿಯಾದ ಪಾಠ ಕಲಿಸ್ಲೇಬೇಕು ಅಂತ ಈ ಕಡೆ ಶೆಟ್ರು ಕೂಡ ಹೇಳ್ತಾ ಇರ್ತಾರೆ. ಖಂಡಿತವಾಗ್ಲೂ ಆ ಜೀವನಕ್ಕೆ ಆಗಿರೋ ಆಧಾರನೇ ಕಿತ್ಕೊಂಡಿದ್ದೀನಿ ಅಂದರೆ ಅವಳು ಖಂಡಿತವಾಗ್ಲೂ ನನ್ನ ಹತ್ರ ಬಂದು ಕ್ಷಮೆ ಕೇಳೇ ಕೇಳ್ತಾಳೆ, ಅವ್ರ ಮಾನ ಮರ್ಯಾದೆ ಹರಾಜು ಆಗೇ ಆಗುತ್ತೆ ಅಂತ ಹೇಳ್ಬಿಟ್ಟು ಈ ಕಡೆ ವಿಕ್ರಮ್ ಕೂಡ ಹೇಳ್ತಾ ಇರ್ತಾನೆ.
ಇಷ್ಟೆಲ್ಲ ಆಗ್ತಾ ಇರುತ್ತೆ. ಈ ಕಡೆ ನೋಡಿ ಹೇಗಿದೆ ಅಂದರೆ, ಈ ಕಡೆ ರೌಡಿ ಅಂದರೆ ಏನೆಲ್ಲ ಮಾಡ್ಬೋದು, ಏನು ಮಾಡಿದ್ರು ಕೂಡ ಬೇರೆದವ್ರು ಯಾರೂ ಕೇಳಲ್ಲ ಅಂತಾರಲ್ಲ ಆ ಥರ. ಈ ಕಡೆ ಅವ್ನು ಒಳ್ಳೆಯವನೇ ನಿಜ, ಬಟ್ ಈ ಥರ ಆದಾಗ ವಿರೋಧ ಹಾಕ್ಕೊಂಡು ನಾವು ಬದುಕೋಕ್ಕಾಗುತ್ತಾ ಆ ಥರ. ಈ ಕಡೆ ವೇದ ವಿರೋಧ ಹಾಕೊಂಡಿದ್ದಾಳೆ, ಬಟ್ ಮುಂದೆ ಏನಾಗುತ್ತೆ, ಅವ್ರು ಹೇಗೆ ಅವನ್ನ ವಿರೋಧ ಇದು ಮಾಡ್ತಾಳೆ, ಅವನಿಂದ ಹೇಗೆ ಅವಳ ಜೀವನನ ಸುಧಾರಿಸ್ಕೊಳ್ತಾಳೆ, ಹಾಗೆ ಅಂಗಡಿನ ಹೇಗೆ ವಾಪಸ್ ತಗೊತಾಳೆ ಅನ್ನೋದನ್ನು ನಾಳಿನ ಸಂಚಿಕೆಯಲ್ಲಿ ಮತ್ತೆ ನೋಡೋಣ. ಹಾಗೆ ನಮ್ಮ ಚಾನಲ್ನ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆ್ಯಂಡ್ ಲೈಕ್ ಮಾಡಿ.